ಈಗ ನಾವು ಪುರಸಭೆ ಅಧಿಕಾರಿಗಳು, ನೀವು ಪುರಸಭೆ ಅಧಿಕಾರಿಗಳಾಗಿ ಅಕ್ರಮ ಫ್ಲೆಕ್ಸ್ ಹಾಕ್ತಾ ಇದ್ರು, ನೀವು ಯಾಕೆ ತಡೆ ಹಿಡಿತಿಲ್ಲ? ಏನ್ ನಿಮ್ಗೆ ಸಮಸ್ಯೆ? ನಿಮ್ಗೆ ಏನೋ ಭಯನ, ಲೀಡರ್ಗಳು ಭಯನ, ರಾಜಕೀಯ ವ್ಯಕ್ತಿಗಳು ಭಯನ? ಯಾಕೆ ನೀವು ಅಕ್ರಮ ಫ್ಲೆಕ್ಸ್ ಹಾಕ್ಸ್ತಾ ಇದ್ದೀರಾ? ಉತ್ತರ ಕೊಡಿ, ಇಬ್ರು ಇದ್ದೀರಾ.
ಸರ್, ಒಂದು ಸಾರಿ ನೈಟ್ ಹಾಕೋದ್ರೆ ಬೆಳಿಗ್ಗೆ ನಿಮ್ಮ ಕಚೇರಿ ಓಪನ್ ಆದ ತಕ್ಷಣ ಕಿತ್ತು ಬಿಸಾಕ್ಬೇಕು. ಹೈಕೋರ್ಟ್ ಆರ್ಡರ್ ಇದೆ, ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ.
ಇಲ್ಲಾಂದ್ರೆ ಕೇಸ್ ಹಾಕಿ ಅವ್ರ ಮೇಲೆ ಸುಮೋಟೋ ಕೇಸ್ ಬುಕ್ ಮಾಡಿ.
ಅವು ಯಾವ್ಯಾವ ಹಾಕ್ದ ಅದನ್ನೆಲ್ಲ ನೈಟ್ ಟೈಮು ಹಾಕೋದ್ರೆ ನೈಟ್ ಟೈಮು ನೀವು ಕಾಯ್ಕೊಂಡು ಕೂತ್ಕೊಳ್ಳಿ ಅಂತ ನಾವು ಹೇಳಲ್ಲ.
ಬನ್ನಿ ತೋರಿಸ್ತೀನಿ. ನೀನು ಲೈವ್ ಎಲ್ಲಿ ಹಿಡಿತಾ ಇದೆಯಾ
ಆದ್ರೆ ನೈಟ್ ಟೈಮ್ ಹಾಕಿದಾಗ ಬೆಳಿಗ್ಗೆ ನೀವು ಕಿತ್ತು ಹಾಕ್ಬೇಕು ಅದನ್ನ. ಯಾವ ಕಾರಣಕ್ಕಾಗಿ ನೀವು ಇದು ಮಾಡ್ತಾ ಇಲ್ಲ?
ನೋಡಿ. ತಡೆಯಪ್ಪ, ನೀವೇನ್ ಮಾಡ್ತೀರಾ ಗೊತ್ತಿಲ್ಲ. ಇವಾಗ ಬ್ಯಾನರ್ ಕೇಳಿಸ್ಬೇಕು.
ಮಾಡ್ತೀವಿ ಬಿಡಿ, ಬೆಳಗ್ಗೆ ಕೆಲಸದ ಒತ್ತಡ ಐತೆ, ಮಾನವೀಯತೆನೂ ಮುಖ್ಯ, ಎಲ್ಲದಕ್ಕೂ ಹೆಚ್ಚಾಗಿ.
ಇಲ್ಲ ಆಗಲ್ಲ, ಇವಾಗ ಕಿಲ್ಸ್ಬೇಕು ಮೇಡಮ್. ನೀವು ಯಾವ ಕೆಲಸದ ಒತ್ತಡ ಇಲ್ಲ. ಏನ್ ಮುಖ್ಯ?
3 ತಿಂಗಳಿಂದ ಇದೆಲ್ಲ ಕೆಲಸ ಮಾಡಿಲ್ಲ ಸರ್ ನಾವು.
ಏನ್ ಒಂದ್ ನಿಮಿಷ, ಏನ್ ಮಾಡಿದೀರಾ 3 ತಿಂಗಳಿಂದ ನೀವು?
3 ತಿಂಗಳಿಂದ ಇದೆಲ್ಲ ಕ್ಲೀನ್ ಮಾಡ್ತಿದ್ವಿ,
ಏನ್ ಮಾಡಿದೀರಾ? ಕ್ಲೀನ್ ಮಾಡಿದೀರಾ? ಅದು ರೋಡ್ ಕ್ಲೀನ್ ಮಾಡಕ್ಕಾಗಲ್ಲ ನಿಮ್ಗೆ.
ರೋಡು ಮಾಡಿದೀವಿ, ಅದನ್ನು ಮಾಡಿದೀವಿ, ಅದನ್ನು ಮಾಡಿದೀವಿ, ರೋಡು ಮಾಡ್ತಾ ಇದೀವಿ, ವಾರ್ಡ್ ವೈಸ್ ಕ್ಲೀನ್ ಮಾಡ್ತಾ ಇದೀವಿ.
MLAಗೆ ಮಾತ್ರ ಅಚ್ಚುಕಟ್ಟ ಮಾಡ್ಕೊಟ್ಬಿಡಿ, ಜನಗಳು ಮುಖ್ಯ ಅಲ್ಲ ನಿಮ್ಗೆ. ಎತ್ ಮಾಡಿದೀರಾ? ಅಷ್ಟೊಂದು ಫ್ಲೆಕ್ಸ್ ಹಾಕೋರು ಯಾರು ಮಾತಾಡ್ತಾ ಇದ್ದೀರಾ?
ರೋಡು ಕ್ಲೀನ್ ಮಾಡ್ತಾ ಇದೀವಿ, ಎಲ್ಲ ಮಾಡ್ತಾ ಇದೀವಿ.
ಇಲ್ಲ ಅಣ್ಣ, ನೀವು ಅವ್ರಿಗೆ ಯಾಕೆ ಹೆದರ್ಕೋತೀರಾ? ಹಾ ಬನ್ನಿ ಮೇಡಮ್, ದಯವಿಟ್ಟು ಹೋಗ್ಬೇಡಿ, ಬನ್ನಿ.
ಹೇಳಿದ್ವಲ್ಲ ಸರ್.
ಹಾ ಬನ್ನಿ, ಯಾಕೆ ಹೋಗ್ತೀರಾ? ಹಾ ಸಿ ಅವರೇ.
ಇವರು
ಇವಾಗ
ಅಲ್ಲ ಅಲ್ಲ, ಬೇಜವಾಬ್ದಾರಿ ಉತ್ತರ ಕೊಟ್ಕೊಂಡು ನೀವು ಪಾಂಡಪುರದಲ್ಲಿ ಇದ್ದಾಗ ಹಂಗೆ ಮಾಡಿದ್ರಿ.
ನೋಡಿ, ಈ ರೀತಿಯ ಬೇಜವಾಬ್ದಾರಿ ಉತ್ತರಗಳು. ಹಾಗಾಗಿ ಇವರು ಕಾರ್ಯನಿರ್ವಹಿಸಬೇಕಾದಂಥವ್ರು ಕಾರ್ಯನಿರ್ವಹಿಸಲ್ಲ.
ಯಾವಾಗ ತಿಳಿಸ್ತೀರಾ? ನಾನು ಬ್ಯಾನರ್ ಕಿತ್ತಿಲ್ಲ ಅಂದ್ರೆ ನಾನು ಸರಿಲ್ಲ ನಾನು.
ಹಾಗಾಗಿ ಇವ್ರಿಗೆ ಏನು
ಹಾ ಅಣ್ಣ, ಈ ಕಡೆ ಕೇಸ್ ಹಾಕೋ ಧೈರ್ಯ ಇಲ್ವಲ್ರಿ ನಿಮ್ಗೆ?
ನಾವು ಇಲ್ಲಿರ್ತೀವೇನೆ ತಿರ್ಗಾ ಬೆಳಗ್ಗೆ ನಾವ್ ಯಾರ ಇದ್ ಮಾಡೋದು ಕೇಸ್ ಹಾಕಿ ಒಬ್ರು ಯಾರು ಏನ್ ಕೇಸ್ ಹಾಕೋದು
ಅದ್ಯಾವ ಗೂಬೆ ನನ್ನ ಮಕ್ಳಿಗೆಲ್ಲ ಎದುರ್ತೀರಲ್ಲ. MLA ಅಂತ ದೊಡ್ಡ ಸಾಚನಾ? MLA ಬಾಗ್ಬಿಟ್ರೆ ಇಬ್ರು 3 ಜನ MLA ಹೋಗಿರಿ. ಶಿವರಾಮೇಗೌಡ, ದೊಡ್ಡ ಶನಿ, ಚಲುವರಾಯ ಸ್ವಾಮಿ, ರಾವು, ಸುರೇಶ್ ಗೌಡ, ಇದು ಓಪನ್ ಆಗಿ
ಈಗ ಅದ್ರ ಬಗ್ಗೆ ನಮ್ಗೆ ಏನು ಗೊತ್ತಿಲ್ಲ.
ಈಗ ಈಗ ಅದ್ ಬೇಡಿ ಸರ್.
ಹೇಳ್ತೀನಿ,
ಈಗ ಪುರಸಭೆ ವ್ಯಾಪ್ತಿನಲ್ಲಿ ಎಷ್ಟು ಬ್ಯಾನರ್ಗಳಿದೆ ಅವೆಲ್ಲ ಕೀಳ್ಸಾಕ್ಸಿ, ಕೀಳ್ಸಾಕ್ಬಿಟ್ಟು ಇವತ್ತು ಹಾಕಿದ್ರೆ ನೈಟ್
ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಮ್ಮ ನಾಗಮಂಗಲದಲ್ಲಿರೋರು 3 ಜನ ಅಯೋಗ್ಯರೆ. ಎಲ್ಲ ಬ್ಯಾನರ್ ಹಾಕೊಂಡು ಮಿಂಚ್ತಾ ಇದ್ದಾರೆ ಅಲ್ಲಿ.
ಅಲ್ಲ ಸರ್, ನೀವು ಲವ್ ಮಾಡ್ತಾ ಲೈವ್ ಮಾಡ್ತಾ ಇದೀರಲ್ಲ, ನೀವೇನೇ ಒಂದು ಕೇಸ್ ಹಾಕ್ಬೋದಲ್ವಾ?
ಹೌದು, ಬೈತಾ ಇದೀವಿ ಲೈವಲ್ಲೇ.
ನೀವೇನು ಈ ತರ ಅನಧಿಕೃತವಾಗಿ ಇದು ಮಾಡ್ಬೋದಲ್ಲ, ನೀವೇ ಒಂದು ಕೇಸ್ ಹಾಕ್ಬೋದಲ್ಲ ನೀವೇನೆ?
ಯಾರು ನೀವೇನು ಜೊಮ್ಯಾಟೊ ಕೇಸ್ ಹಾಕ್ಬೋದಲ್ಲ ನೀವು? ನೀವೇ ಹಾಕ್ಬೋದಲ್ಲ? ನೀವು ಅಧಿಕಾರಿಯಾಗಿ ನಿಮ್ ಪವರ್ ಇದ್ದರೆ ಹಾಕ್ಬೋದಲ್ಲ?
ಅಲ್ಲ, ನೀವು ಹಾಕ್ಬೋದಲ್ಲ
ಸರ್
ನಾವು ಕೊಡ್ತೀವಿ ನಾವು.
ನೀವು ಯಾರ ಬಂದು ಈಗ
ಅಂದ್ರೆ
ಸಂಬಳ ತಗೊಳ್ಳೋದು ಯಾರು ಸರ್?
ಸಾರ್ವಜನಿಕರು
ಅಲ್ಲ ಸರ್,
ಸರ್ ಸಂಬಳ ತಗೊಳ್ಳೋದು ಯಾರು ಸರ್?
ನೀವು ಬೇಜವಾಬ್ದಾರಿ ಮಾತಾಡ್ತಾ ಇದ್ದೀರಾ.
ಒಂದ್ ನಿಮಿಷ ಒಂದ್ ನಿಮಿಷ.
ನೀವು
ಸಂಬಳ ಎಂದು ಕೊಡೋದು ಸರ್ ನಿಮ್ಗೆ?
ನಾವು ಹಾಕ್ತೀವಿ.
ಅಲ್ಲ, ನೀವು ಬೇಜವಾಬ್ದಾರಿ
ಬೇಜವಾಬ್ದಾರಿ ಅಲ್ಲ,
ಸಂಬಳ ಎಂದು
ಇದು.
ಇಲ್ಲ ಬೇಜವಾಬ್ದಾರಿ ಅಲ್ಲ.
ಕೊಡೋದು?
ನೀವ್ ಯಾಕೆ ಅದ ನೀವ್
ಅಲ್ಲ, ನೀವು ಮಾತಾಡ್ತಾ
ನಾನು ಬರ್ತೀನಿ,
ಹೇಳೋದಕ್ಕ
ಬೇಜವಾಬ್ದಾರಿ ಕೆಲಸ.
ನೀವೆಲ್ಲ ಬರ್ತಾ ಇದೀರಲ್ವಾ,
ಎಲ್ಲ
ಸಂಬಳ ಕೊಡೋದು
ಎಲ್ಲ
ಬರ್ತಾ ಇದೀವಿ,
ನಿಮ್ಗೆ?
ಮಾಡ್ತಾ ಇದೀರಲ್ವಾ?
ಸಂಬಳ ತಗೊಳಲ್ವಾ?
ನಿಮ್ಗೇನ್ ಕಷ್ಟ?
ಈಗ ನಾವು ಕ್ವಶನ್ ಮಾಡ್ತಾ ಇದೀವಿ,
ಹೌದು, ನೀವು ಒಂದ್ ಕೇಸ್ ಹಾಕೋದು, ನಾವು ಒಂದ್ ಕೇಸ್
ಇದಕ್ಕೆ
ನಿಮ್ಗೆ ಹಾಕ್ತಾರೆ
ಹಾಕ್ತೀವಿ.
ಪೊಲೀಸ್ನವರು ಹಾಕ್ಬೋದು.
ಸಮಸ್ಯೆಗಳು.
ನೀವು ಸಾರ್ವಜನಿಕವಾಗಿಲ್ವಲ್ಲ, ಸಾರ್ವಜನಿಕರು ನೀವು ಒಂದ್ ಸಾರ್ವಜನಿಕರಾಗಿ ಪರವಾಗಿ ಹಾಕ್ಬೋದಲ್ವಾ?
ಸಾರ್ವಜನಿಕರ ಹೆಚ್ಚು ಕಮ್ಮಿ ಆಗಿ ಅವ್ರಿಗೇನೋ ಕಾಯಿಲೆ ಗೀಲೆ ಬಂದು ಏನೋ ಇದು ಕಟ್ಟಾಗಿ ಅವ್ರಿಗೆ ಆರೋಗ್ಯ ಹಾಳಾದ್ರೆ ಏನ್ ಮಾಡ್ತಾರೆ?
ನೀವು ಅಧಿಕಾರಿಯಾಗಿ ನಿಮ್ ಕೆಲ ಆಗಲ್ಲ ಅಂದ್ರೆ ನಾವ್ ಹಾಕ್ತೀವಿ.
ಅಲ್ಲ, ನಾವು ಹಾಕ್ತೀವಿ,
ಸಂಬಳ ತಗೋತಾರೆ, ಸಂಬಳ ಮಾಡೋದು ಈಗ
ಒಂದ್ ನಿಮಿಷ, ನಾನು ಲೈವ್ ನಡೀತಾ ಇದೆ.
ಕೇಸ್ ಹಾಕ್ತೀವಿ.
ಸಾರ್ವಜನಿಕ ತೆರಿಗೆ ದುಡ್ಡು ಕೊಡ್ತಾ ಇರೋದು, ಸಾರ್ವಜನಿಕ ಅನುಕೂಲಕ್ಕೆಲ್ಲ ಕೆಲಸ ಮಾಡ್ಬೇಕಾದ್ರೆ ನೀವು
ನೀವು ಪುರಸಭೆ ಅಧಿಕಾರಿಗಳು ನಮ್ಗೆ MLAಗಳನ್ನ ಎದುರ್ಸಕ್ ಆಗಲ್ಲ, ನಾವು ಅವ್ರ ಗುಲಾಮರ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ನಾವ್ ಹಾಕ್ತೀವಿ.
ಈಗ ನಾವು ಹಾಕ್ತೀವಿ, ನಾವು ಕೇಸ್ ಹಾಕ್ತೀವಿ.
ನೀವು MLAಗಳ ಇವತ್ತು ಸರ್ಕಾರಿ ನಾಗಮಂಗಲದಲ್ಲಿರುವಂತ ಅಧಿಕಾರಿಗಳು MLAಗಳ ಗುಲಾಮರಾಗಿ ಕೆಲಸ ಮಾಡ್ತಾವ್ರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹೇಳ್ಬಿಡಿ ಹಂಗೆ. ಒಪ್ಕೊಳ್ಳಿ ಸರ್, ಇಲ್ಲ ಅಂದಂಗಾದ್ರೆ ನಾವ್ ಹಾಕ್ತೀವಿ ಸರ್, ನಾವ್ ಹಾಕ್ತೀವಿ ಸರ್, ನಾವು ಕೆಲಸ ಹಾಕ್ತೀವಿ, ಅದನ್ನ ಒಪ್ಕೊಳ್ಳಿ ಸರ್ ನೀವು.
ಒಪ್ಕೊಳ್ಳಿ, ನಾವ್ ಹಾಕ್ತೀವಿ. ನೋಡಿ
ಸರ್ ನಾವ್ ಹಾಕ್ತೀವಿ, ಒಪ್ಕೊಳ್ಳಿ ನಾವು.
ಇಲ್ಲಿನ CEO
ಹಾ.
ಬೇಡ, ಬ್ಯಾನರ್ ತೋರ್ಸು.
ಮೇಡಮ್ ಅವ್ರು
ಅವ್ರು ಮಾಡಲ್ಲ. ಅವರು ಪಾಂಡವಪುರದಲ್ಲೂ ಏನು ಮಾಡಿಲ್ಲ ಅವರು. ಇವರು ಬೊಮ್ಮೆ
ಗುಲಾಮ್ರಾಗಿ ಕೆಲಸ ಮಾಡೋದು
ನೋಡಿ, ಬ್ಯಾನರ್ ತೋರ್ಸ.
ಯಾವ ರಾಜಕೀಯದವ್ರು ಇವತ್ತು.
ನಾ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಲೈವ್ ನಡೀತಾ ಇದೆ, ಭಯ ಪಡೋದೇನು. ಬಾ ತೋರ್ಸು, ಲೈವ್ ಲೈವ್ ತೋರ್ಸು, ಬ್ಯಾನರ್ ತೋರ್ಸು. ಆಮೇಲೆ ಇಲಾಖೆ ಎಲ್ಲ ಅಂದ್ಬಿಡ್ತಾರೆ. ಆಮೇಲೆ ಅವ್ನು ರಾಜೇಶ್ ಹೇಳ್ತಾನೆ ಗೂಬೆ ನನ್ನ ಮಗ.
ಇಲ್ಲಿ ನೋಡಿ ಬ್ಯಾನರ್ ಟೋಟಲ್ ಇದು ತುಂಬ ಅವೇ ಅವೇ. ನಾಗಮಂಗಲ ಎಲ್ಲರೂ ಅಲ್ಲಿ ಯಾವ್ದಾರ ಗಾಡಿ ಒಂದು ವೈರ್ ಲೂಸ್ ಆಗಿ ಬಿದ್ರೆ ಗಾಡಿ ಅವ್ರ ಬರೋಕೆ ಎಷ್ಟು ತೊಂದರೆ ಆಗುತ್ತೆ ಡ್ರೈವಿಂಗ್ ಅವ್ರಿಗೆ.
ಬಾ.
ಇದು ಯಾವ ಪರ್ಮಿಷನ್ ತಗೊಂಡು ಹಾಕಿದಾರೆ ಇದನ್ನ ನೋಡಿ. ಇದು ಹೋಗೇ ಇದೆ.
ಇಡೀ ನಾಗಮಂಗಲದಲ್ಲಿ ಒಂದು ಲೈಟ್ ಕಂಬಕ್ಕೆ 3 ಬ್ಯಾನರ್ ಹಾಕವ್ರೆ.
ಹಾ,
ಅಕಸ್ಮಾತ್ ಏನಾದ್ರೂ ಅದು ಕಳಚಿ ಬಿದ್ರೆ ಯಾರು ಹೊಣೆ?
ಬಿಚ್ಕೊಂಡು. ಹಾ,
ಅಕಸ್ಮಾತ್ ಯಾರೋ ಸೋತವ್ರು ಯಾರು ಹೊಣೆ? ನೋಡಿ ಎಷ್ಟು ಬ್ಯಾನರ್ ಹಾಕ, ಅವೆಲ್ಲ ತೋರ್ಸ,
ನೆಲಮಂಗಲದಲ್ಲಿ ಮೊನ್ನೆ ಹಂಗೆ ಆಯ್ತಲ್ಲ ಒಂದು
ಅವು ತೋರ್ಸು, ಅವೆಲ್ಲ ತೋರ್ಸು, ಮಾತಾಡ್ಕೊಂಡು
ನೋಡಿ. ಟೋಟಲ್ ಒಂದೇ ಒಂದು ಕಂಬ ಬಿಟ್ಟಿಲ್ಲ, ಬರೀ ಬ್ಯಾನರ್ ಅಲ್ಲಿ ತುಂಬಿಸ್ಬಿಡೋರ ನಾಗಮಂಗಲನ. ಬಟ್ ಯಾವ್ದಾರ ಗಾಡಿಗಳಿಗೆ ಮೇಲಿಂದ ಕಳ್ಸ್ಕೊಂಡ್ ಬಿದ್ರೆ ಗಾಡಿ ಓಡಿಸೋರು ಹೆಂಗಿರ್ತಾರೆ? ಬೇರೆ ನೋಡಕ್ಕಾಗತ್ತಾ? ಅವ್ರಿಗೆ ಸಮಸ್ಯೆಗಳಾದ್ರೆ ಯಾರ ಸಾವು ಆದ್ರೆ ಈಗ ನೆಲಮಂಗಲದಲ್ಲಿ ಒಂದು ಸಾವಾಯ್ತು, ಅದಕ್ಕೆ ಹೊಣೆ ಇರೋದಕ್ಕೆ
ಮಾತಾಡು,
ದೊಡ್ಡದೇನಪ್ಪ ನಂದೇ
ಇದೆ. ಇದು ನಾಗಮಂಗಲ ಚೀಫ್ ಆಫೀಸರ್ ಈ ಕಡೆ ಗಮನ ಕೊಟ್ಟು ಇದನ್ನ ಕೀಳ್ಬೇಕು, ಇಲ್ಲ ಅಂದ್ರೆ ಪೂರ್ತಿ ಇದೆ ನೋಡಿ.
ತೋರ್ಸು, ಎಲ್ಲ ಫುಲ್ ತೋರ್ಸು,
ಯಾವ ಕಂಬನೂ ಖಾಲಿ ಇಲ್ಲ, ಏಕ ಇದೆ, ಏಕ ಪೂರ್ತಿ ಒಂದು ಕಂಬ ಖಾಲಿ ಇಲ್ಲ, ಎಲ್ಲ ಕಂಬಕ್ಕೂ ತುಂಬಿಕೊಂಡು.
ಫುಲ್ ತೋರ್ಸು, ಅಲ್ಲಿವರೆಗೂ
ಇದಕ್ಕೆಲ್ಲ ಕಾನೂನೇ ಇಲ್ಲ ಇದಕ್ಕೆ ಇವ್ರಿಗೆ. ಆ ಬಡವ್ರ ಬಗ್ಗರಿಗೆ ಒಂದು 10 ಕೆಜಿ ಅಕ್ಕಿ ಕೊಡೋಕೆ, ರೇಷನ್ ಕಾರ್ಡ್ ಖಾಲಿ ಮಾಡೋಕೆ ಮಾತ್ರ ಕಾನೂನು ತಗೋತಾರೆ ಇವರು. MLA ಗುಲಾಮ್ರ ಕೆಲಸ ಮಾಡ್ತಾರೆ.
ತೋರ್ಸ ಫುಲ್ಲು.
ಆಗಿರು ಈಗ ಅಣ್ಣ, ಇದು ಲೈವ್ ಎಂಡ್ ಮಾಡ್ತೀವಿ, ಈಗ ಆಗಿದೆ. ನೀವು ಎಂಡು ಇದಕ್ಕೆ ಏನು ಇದು ಮಾಡ್ತೀರಾ, ಉತ್ತರ ಕೊಡ್ತೀರಾ, ಕೊಟ್ಬಿಡಿ ಫೈನಲ್.
ಯಾವ್ದಕ್ಕೆ ಇದು ಆಗಿರೋದ್ಗ ಬ್ಯಾನರ್ಗಳಿಗೆ ಒಂದು ಪುರಸಭೆ CO ಏನಿದ್ದಾರೆ ಅವ್ರಿಗೆ ಜಾಯಿಂಟ್ ಡೈರೆಕ್ಟರ್ ಏನಿದ್ದಾರೆ ಬೆಂಗಳೂರಿನಲ್ಲಿ ಕರ್ತವ್ಯ ಲೋಪದ ಒಂದು ಕೇಸ್ ಬುಕ್ ಮಾಡ್ತೀವಿ, ಅವ್ರಿಗೆ ಒಂದು ಪತ್ರ ಬರಿತೀವಿ ಜಾಯಿಂಟ್ ಡೈರೆಕ್ಟರ್ಗೆ.
ಬ್ಯಾನರ್ದು ಮತ್ತೆ ಇದ್ರದ್ದು ಫೈನಲ್.
ಈ ಥರ ಎಲ್ಲ ಪುರಸಭೆಗಳಲ್ಲೂ ಈ ಥರ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಾವು ಜಾಯಿಂಟ್ ಡೈರೆಕ್ಟರ್ ಬೆಂಗಳೂರಿನಲ್ಲಿ ಏನಿದ್ದಾರೆ ಅವ್ರಿಗೆ ಪತ್ರ ಬರಿತೀವಿ. ಈ ಥರ ಏನಾದ್ರು ಸಾರ್ವಜನಿಕರು ಅವ್ನು ದೊಡ್ಡ ಅಧಿಕಾರಿ ಅಂತ ಹೇಳ್ಬಿಟ್ಟು ಭಯ ಪಡಬೇಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವನಿಗಿಂತನೂ ಒಬ್ಬ ದೊಡ್ಡ ಅಧಿಕಾರಿ ಅಲ್ಲಿರ್ತಾರೆ. ಇವರು ಕರೆಕ್ಟಾಗಿ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಇವ್ರ ಮೇಲೆ ನಿಗಾ ಇಡಬೇಕು ಅಂತ ಹೇಳ್ಬಿಟ್ಟು ಇವ್ರ ಮೇಲ್ಪಟ್ಟವರು ಇನ್ನೊಬ್ರು ಅಧಿಕಾರಿ ಇರ್ತಾರೆ. ಹಾಗಾಗಿ ಯಾವುದೇ ಸಂದರ್ಭದಲ್ಲಿ ಕರ್ತವ್ಯ ಲೋಪಗಳಾದಾಗ ಕರ್ತವ್ಯ ಲೋಪ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಆ ಜಾಯಿಂಟ್ ಡೈರೆಕ್ಟರ್ ಬೆಂಗಳೂರಿನಲ್ಲಿ ಏನಿದ್ದಾರೆ ಅವ್ರಿಗೆ ಪತ್ರ ಬರೀದೆ. ಈ ಇದನ್ನ ನಮ್ಮ KRS ಪಕ್ಷದ ಇದರಲ್ಲಿ ಸಿಗುತ್ತೆ ನಿಮಗೆ ಮಾಹಿತಿ, ಸಮಗ್ರವಾದ ಮಾಹಿತಿ. ನಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಹೇಳ್ಬಿಟ್ಟು ಸಾರ್ವಜನಿಕರಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.